ಸಿನಿಮಾ ನೋಡಿಲ್ಲ ಅಂದ್ರೆ ಬಾಗಿಲ ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ ಸಿನಿಮಾನ ಜನ ಕೂತ್ಕೊಂಡಿರ್ಬೇಕು ನಾವು ಕರಿಯೋದಲ್ಲ ಎಲ್ಲಾ ಸಿನಿಮಾ ಆರ್ ತಿಂಗಳ ಮುಗಿಬೇಕು ಒಂದೊಂದು ಸಿನಿಮಾ ಆರ್ ತಿಂಗಳ ಮೇಲೆ ಯಾರಿಗೂ ಕಮ್ಮಿ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನ್ ಆಗ್ತದೆ ನೀನೇ ನೆಟ್ಕೊಂಡಿ ಸಾಲ ಮಾಡ್ಬೋದು ಸಾಲ ಮಾಡ್ಬೋದು ಮುಂದೆಲ್ಲ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡ್ರೆ ಏನು ಮಾಡ್ತಾರೆ ಈಗ ಮುಗಿದ್ರೆ ನೀನು ಸಾಲ ತೀರ್ಸ್ಕೊಳ್ಬಾರ್ದು ಅವ್ರನ್ನೇ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ಗು ಸಾಯಿಸಿಲ್ಲ ನೀವು ಸಾಯಿತು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂತ ಓಡಿದ್ರೆ ಏನ್ ಕೇಳ್ತಾರೆ ಓಡಿದ್ರೆ ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಮುಂದಾಗಿದೆ ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಬಂದಿದ್ದಾರೆ ಐದು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ ಬಹುಶಃ ಒಳ್ಳೆ ದಿನ ಕೂಡ ಸರಿ ಶುರು ಮಾಡಿಲ್ಲ ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರಲ್ಲ ಅನ್ನೋದು ಗೊತ್ತಿರೋ ಒಂದು ವಿಷಯ ಬಟ್ ಇಲ್ಲಿ ಒಂದು ವಿಷಯ ನಿಮ್ ಪರವಾಗಿ ನಾನು ಹೇಳ್ತೀನಿ ಅಲ್ಲ ಓಕೆ ಬನ್ನಿ ಬನ್ನಿ ಪ್ರಾಜೆಕ್ಟ್ ಇನ್ನೊಂದನ್ನು ಹೇಳ್ತೀನಿ ಅಷ್ಟೇ ಆರು ಐದು ಸಿನಿಮಾ ನಮಸ್ಕೊಂಡು ಆರು ಸಿನಿಮಾ ನಂದು ನನ್ನ ಬಿಡಿ ಮತ್ತೆ ಆರ್ ಸಿನಿಮಾ ಅನೌನ್ಸ್ ಮಾಡಿದ್ರ ಆರು ಡೈರೆಕ್ಟರ್ಸ್ ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ ಡೈರೆಕ್ಟರ್ಸ್ ಎಲ್ಲ ಸಿನಿಮಾ ಆರು ತಿಂಗಳ ಮುಗಿಬೇಕು ಒಂದೊಂದು ಸಿನಿಮಾ ಆರು ತಿಂಗಳ ಮೇಲೆ ಯಾರು ಸಮಯ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀಬೇಕು ನೀನೇ ಫಸ್ಟ್ ನೀನೇ ಲೇಟ್ ಮಾಡೋದಿಲ್ಲ ಸಾಲ ಮಾಡಬಹುದು ಸಾಲ ಮಾಡೋ ಮಾಡಬಹುದು ಮುಂದೆಲ್ಲ ಸಾಲ ಮಾಡ್ಕೊಂಡು ಸಾಲದು ಮಾಡ್ಬಾರ ಏನು ಮಾಡ್ಬೇಡ ಈಗ ಮನಿದರೆ ತಾನೆ ನೀನು ಸಾಲ ತೀರಿಸ್ಕೊಳ್ಬೋದು ಒಮ್ಮೆ ಬಟ್ ನೇಗಿ ಡೇ ಪಾಯಿಂಟ್ ಆಲ್ ಯೂ ಕಮರ್ಸ್ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಟ್ಯೂಸರ್ನು ಸಾಯಿಸ್ತಿದ್ರೆ ನೀವು ಸಾಯ್ತೀರಿ ಆ ರೇಟ್ ತಿಂಗಳಿರಿ ಟೈಮ್ ಎಲ್ಲರೂ ಟೈಮು ಆರು ತಿಂಗಳು ಸಿನ್ಮಾ ಮುಗ್ಸಿಗೆ ಆಫೀಸ್ ತೆಗೆದು ಅವ್ರ ಕೈಲಿ ಕೊಟ್ಬಿಟ್ಟು ಬನ್ರಿ ಆವಾಗ ಪ್ರೊಟ್ಯೂರ್ಸು ಉಳೀತಾರೆ ಜೊತೆ ನಿಂತದ್ ಇನ್ನಷ್ಟು ಸಿನ್ಮಾ ಸಾಗಿಸಬೇಕು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂದ್ರೆ ಓಡಿದ್ರೆ ಹಿಂಗೇನ್ರಿ ಓಡುತ್ತೆ ಇಲ್ಲ ಅಂದ್ರೆ ಹೆಂಗಾಗುತ್ತೆ ಎಲ್ಲಾ ಸಿನಿಮಾ ಉಳಗೊಂಡ್ರೆ ಹಿಂಗೆ ಬೇಕ ಆಮೇಲೆ ಎಲ್ಲ ಗೆಲ್ತಾನೆ ಇರ್ತಿಲ್ಲ ಸಿನಿಮಾಗಳು ಬೀಳ್ತವೆ ಎಂತ ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು ಒಳ್ಳೊಳ್ಳೆ ಸಮಯ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿ ಓದ್ಕೊಂಡು ಬರ್ತಾ ಇದೆ ಒಂದು ಕೆ ಡಿ ಸಿನಿಮಾ ಇವತ್ತು ಬಾಮಿಲು ಮಾಡ್ಕೊಂಡು ಬಂದಿದ್ದಾರೆ ಒಂದಷ್ಟು ಸ್ಟಾರ್ ನಮ್ಮ ಅಷ್ಟು ಕೋಟಿ ಖರ್ಚು ಸಿನಿಮಾ ಮಾಡಿದ್ದಾರೆ ಸೊ ಇನ್ನು ನಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಇಲ್ಲಿ ಇವರು ಐದು ಆ ಸಿನಿಮಾ ಮಾಡಕ್ ಬಂದಿದ್ದಾರೆ ಗಳಿಗೆ ಒಂದಷ್ಟು ಸಮಯ ಸಾಧ್ಯವಿಲ್ಲ ಅದು ಆರು ತಿಂಗಳು ಪಾಠ ಆಗಬೇಕು ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗ್ಬೇಕು ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಆಲ್ ನ್ಯೂ ಡೈರೆಕ್ಟರ್ಸ್ ರಾಮಾಚಾರಿ ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಹಳ್ಳಿ ಮೂರು ತಿಂಗಳು ಮುಗಿಸಿದ್ದೀನಿ ನಾನು

ತಗೊಳ್ಳಿ ಒಬ್ಬರು ಬಂದು ಸಿನಿಮಾ ಮಾಡ್ತೀರನ್ನ ಉಳಿಸ್ಕೊಂತೀರ ಬರ್ತಾ ಇದಾರೆ ಉಳಿಸ್ಕೋತಾ ಇದೀರಾ ನೀವೆಲ್ಲರೂ ನೀವ್ ಯೋಚನೆ ಮಾಡಿ ಸಿನಿಮಾ ನೋಡಿ ಅಂತ ಬಾಗ್ಲ ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ ಸಿನಿಮಾನ ಜನ ಉಳ್ಕೊಂಡ್ ಬರ್ಬೇಕ್ರಿ ನಾವು ಕರೆಯೋದಲ್ಲ ಸಿನಿಮಾ ಉಡ್ಕೊಂಡ್ ಬರ್ಬೇಕು ಜನ ನೀವು ಥಿಯೇಟರ್ ಬಾಕ್ಲಿಕ್ಕೆ ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ ಬಿಟ್ಟಿ ಸಿನಿಮಾ ತೋರಿಸಿ ಬನ್ನಿ ಅರ್ಧ ಯಾರು ನೋಡೋದ್ ದುಡ್ಕೊಡಿ ಹೇಳ್ಕೊಟ್ಟಿದ್ದು ಸಿನಿಮಾಗೆ ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ ಹೇಳ್ಕೊಳಂತ ಕೆಲಸ ಯಾವತ್ತು ನೋಡ್ಕೊಬೇಡಿ ಸಿನಿಮಾ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದ್ದಾರೆ ಜನ ಯಾರು ಯಾರು ಹೊಸುವರಂದ್ರು ಸರಿ ನಾವು ಬಂದಾಗ ತಾನೆ ಶರಣ್ ಇರೋದ ಗೊತ್ತಿಲ್ವ ಜನ ಫಸ್ಟ್ ಪಿಕ್ಚರ್ ಇರೋದ ಕೆಲಸಿಲ್ವ ನಿಮ್ಗೆ ನಾವು ಫಸ್ಟ್ ಪಿಕ್ಚರ್ ಬಂದ ಕೆಲಸಿಲ್ವಾ ಎಲ್ಲ ಗೆದ್ಕೊಂಡು ಬಂದಿದ್ದೀವಿ ಮಧ್ಯ ಹಿಂಗಿದ್ದೀವಿ ಎಲ್ಲ ನಡೆದಿದೆ ಜೀವನದಲ್ಲಿ ಇಟ್ಸ್ ಪಾರ್ಟ್ ಆಫ್ ಲೈಫ್ ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ ಬಟ್ ದಟ್ ಬ್ಯಾಡ್ ಪೀರಿಯಡ್ ಶುಡ್ ಬಿ ದ ವೆರಿ ಗುಡ್ ಲೆಸನ್ ಫಾರ್ ಎವ್ರಿ ಬಡಿ ಎಲ್ಲರೂ ಎಲ್ಲರೂ ನಂಗೆ ಯಾರು ಡೈರೆಕ್ಟ್ ಒಬ್ರು ಕೂಡ ಪಿಡಿಕ್ ಪಿಡಿಕ್ ಅನ್ನಿಲ್ಲ ಸರ್ ಅದೆಲ್ಲ ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಆಗಲಿಲ್ಲ ಯಾರು ಆಗಲಿಲ್ಲ ಯಾಕಪ್ಪ ಅವ್ರಿಗೆ ಅವ್ರು ನಾಟ್ ಪ್ರಾಮಿಸ್ ಮಾಡಿಲ್ಲ ಮಂತ್ಸ ರೆಡಿ ನೀನು ಇನ್ನೊಂದ್ ಎರಡು ತಿಂಗಳು ಬೇಕಾ ನಾನು ಟೋಕೇಶಿ ಎರಡು ವರ್ಷ ಬೇಕಾ ಮಂತ್ಸ್ ನೀನು ಏನಾದ್ರು ಕೇಳಿದ್ಯಾ ಹೇಳ್ತೀನಿ ಸಿಕ್ಸ್ ಮಂತ್ಸ್ ಮಾಡ್ರಿ ಎಸ್ ಇಸ್ ಶೂಟ್ ಮಾಡ್ಬೇಕು ಅಂತ ನೀವು ಅನ್ಸುತ್ತೆ ನಾನು ಹೇಳುದು ದ ಡೇ ಯು ಸ್ಟಾರ್ಟ್ ಯುವರ್ ಪ್ರೊಡಕ್ಷನ್ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು ಸಿಂದ್ರೆ ನಿಮ್ಗೆ ಆರು ತಿಂಗಳು ನಾವು ಆರು ತಿಂಗಳೇ ಕೊಡ್ತೀವಪ್ಪ ನಿಮಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ಆರ್ಟ್ ರೂಮ್ ರೈಟಿಂಗ್ ರೈಟ್ ಒಂದು ವರ್ಷ ಕುತ್ಕೊಂಡು ಬರೀರಿ ಒಂದು ವರ್ಷ ಎರಡು ವರ್ಷ ಸ್ಕ್ರಿಪ್ಟ್ ಬರೀರಿ ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ ನೋಟ್ ನಾ ಬಿಸಾಕ್ಬೇಡ್ರಿ ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ மரியாத <laughs> <laughs> ಇನ್ನು ಮುಗುದಿಲ್ಲಪ್ಪ ಇನ್ನು ಕೊಟ್ಟಿಲ್ಲ ಅಡ್ವಾನ್ಸ್ ಕೊಟ್ಟಿಲ್ಲ ಅಗ್ರಿಮೆಂಟ್ ಅಲ್ಲಿ ಇದೆ ವಿಜಯ್ಗೆ ವಿಜಯ್ ಇನ್ನು ಮಾತಾಡಲ್ಲ ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕರ್ಸಿಲ್ಲ ಅವ್ರು ನನ್ನ ಆಯ್ತಾ ಆರು ಅಲ್ಲಿ ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಸ್ಕ್ರಿಪ್ಟಿಂಗ್ ಬೇಕಾದ್ರೆ ಎರಡು ವರ್ಷ ಬರಲಿಲ್ಲ ನನಗೆ ಪೇಪರ್ ಎಷ್ಟು ಬೇಕಾರೆ ಅದು ಮಿಸ್ ಆಗ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ ಇನ್ಕ್ಲೂಡಿಂಗ್ ನನ್ನ ಮಗ ಯಾವ್ದು ಸಿನಿಮಾ ಮಾಡ್ತಿದ್ದೆ ಯಾರು ಇದ್ರು ಯಾರು ಇದ್ ನಿಮ್ಗೂ ಅಷ್ಟೇ ಆರೇ ತಿಂಗಳು ಎಲ್ಲರೂ ಆರೇ ತಿಂಗಳು ಸರ್

ಬಗೆ ಕೊಟ್ಟಿದ್ದ ಮಾಡಬೇಕು ಓಕೆ ನೀವು ಆರು ಸಿನಿಮಾ ಮಾಡಿದ್ಮೇಲೆ ನಾನೊಂದು ದೊಡ್ಡ ಸಿನಿಮಾ ನಾನು ಮಾಡಿಸ್ಕೊಡ್ತೀನಿ ಆರು ಸಿನಿಮಾ ಆದ್ಮೇಲೆ ಮಾಡಲಿಲ್ಲ ಆರು ಸಿನಿಮಾ ಗೆದ್ದು ಬನ್ನಿ ಸರ್ ನೀವು ಓಕೆ ನನಗೆ ಆರು ತಿಂಗಳ ಟೈಮ್ ಇಲ್ಲ ಜಾಸ್ತಿ ಕೊಡಬೇಕು ಆರು ತಿಂಗಳ ಮೂರು ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ ಅದು ರೆಡಿ ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ವಿಜಯ್ ಟಾಟ್ ಸಿನಿಮಾ ಮಾಡ್ಬೇಕಾದ್ರೆ ಸಿಕ್ಸ್ ಸಿನಿಮಾ ಮಾಡಕ್ ಇಲ್ಲ ನಾನು ಕನ್ನಡ ಇಂಡಸ್ಟ್ರಿ ಎದ್ ನಿಂತ ಮಾತಾಡುವಂತ ಒಂದು ಸಿನಿಮಾ ಮಾಡ್ಬೇಕು ಅದಕ್ಕೆ ಬಜೆಟ್ ಕೊಡ್ತೀನಿ ಟೈಮ್ ಕೊಡ್ತೀನಿ ನೀವು ಬನ್ನಿ ಕತೆ ತೊಗೊಂಡ್ ಬರಬೇಡಿ ಅಂದ್ರೆ ಕತೆ ತಗೊಳ್ಳಿ ಚೆನ್ನಾಗಿ ಮಾಡ್ತೀನಿ ಒಂದ್ಸರಿ ಅನ್ಸುತ್ತೆ